Hi hello, welcome back to my friends. Friends, ಇವತ್ತಿನ ವಿಡಿಯೋ ಯಾವಪ್ಪ ಅಂದ್ರೆ ಮುಗುಳ್ಕೊಡ್ಕೆನೋ ಕಣ ಅದಾವತ್ತ ಮುಗುಳ್ಕೊಡ್ಕೊ ಹೋಗ್ಬೋದು ನೋಡುನು. ಇಲ್ಲಿಕಂದ್ರೆ ಬೇರೆ ಕಡೆ ಐದು ಕೆ ಜಿದು ಮತ್ತು ಎರಡು ಕೆ ಜಿ ನಮ್ದು ಕಂಪ್ನಿ ಗಾಡಿದು ಎರಡು ಕೆ ಜಿದು ಒಂದು ಐತತ್ತ, ಅದ್ರದ ಟೈರ್ ಚೇಂಜ್ ಮಾಡಿಟ್ಟನಿ ನೋಡುನು. ಎಲ್ಲಿ ಅಲ್ಲಿ ಹೋಗೋದಾದ್ರೆ ಅಲ್ಲಿ ಹೋಗೋದು, ಇಲ್ಲಿಕರ ಐದು ಕೆ ಜಿ ಒಳಗೆ ಹೋದ್ರೆ ಐದು ಕೆ ಜಿ ಹೋಗೋದು. ಇನ್ನೂ ಒಂದು ಟ್ಯಾಕ್ಟ್ರ್ ಐತೆ ನಮ್ದು, ಅಲ್ಲೇ ಗ್ಯಾರೇಜ್ದಾಗ ಐತಿ. ಅಲ್ಲಿ ಹೋಗಿ ರಿಪೇರಿ ಮಾಡ್ಕೊಂಡು ಅದನ್ನ ನೋಡ್ಬೇಕಿನ್ನ ಟೈರ್ ಮಾಡ್ಬೇಕಾದ್ರು ಅಲ್ಲಿ ಹೋಗಿ ಮಾಡ್ಕೊಂಡು ಎಲ್ಲಿ ಹೋಗೋದಾಕೈತಿ ನೋಡಬೇಕು. ಈಗ ಇದನ್ನ ಟ್ಯಾಕ್ಟರ್ ತೋರಿಸ್ತೀನಿ ಬರ್ರಿ ನಿಮಗೆ ಹೆಂಗೈತಂತ. ಮತ್ತು ಹಂಗೆ ಮುಗುಳ್ಕೊಡ್ ಕಣದಾಗ ಯಾರ್ಯಾರಿಗೆ ವಿಡಿಯೋ ಬೇಕು, ಯಾವ ಕಣದ್ದು ವಿಡಿಯೋ ಬೇಕು ಅಂತ ಕಮೆಂಟ್ ಮಾಡ್ರಿ ಅಂದ್ರೆ ವಿಡಿಯೋ ಹಾಕ್ರಿ ಅಂದ್ರೆ ಗಾಡಿ ಜಗ್ಗಾಡೋ ವಿಡಿಯೋನು ಹಾಕ್ತನು ಚಾನಲ್ದಾಗ, ನೋಡ್ಕೋಬೋದು ನೀವು. ಕಮೆಂಟ್ ಮಾಡ್ರಿ ಅಂದ್ರೆ ಹಾಕ್ತನು, ಇರಲಿಲ್ಲ ಅಂದ್ರೆ ಇಲ್ಲ. ಕಮೆಂಟ್ ಮಾಡ್ರಿ ಅಂದ್ರೆ ಜಲ್ದಿ ಮಾಡಿ ವಿಡಿಯೋ ಮಾಡಿ ಹಾಕ್ತನು, ಇರ್ಲಿಕ್ಕಂದ್ರೆ ಇಲ್ಲ. ತೋರಿಸ್ತೀನಿ ಬರ್ರಿ ನಿಮ್ಗೆ. ಇಲ್ಲಿದೆ ನೋಡ್ಕೋಬೋದು ಫ್ರೆಂಡ್ಸ್, ಎರಡು ಕೆ ಜಿ ಒಳಗೈತಿದ. ಇದು ದೂರ ಭಾಳ ಐತಿ. ಎರಡು ಕೆ ಜಿ ಒಳಗೆ ಎಪ್ಪತ್ತು ಕಿಲೋಮೀಟ್ರ್ ಎಪ್ಪತ್ತೈದು ಕಿಲೋಮೀಟ್ರ್ ಐತಿ. ಅದ್ರಾಗ ಹೋಗ್ಲೇಬೇಡ ಅನ್ಸತೈತಿ. ಎರಡು ಕೆ ಜಿ ಸಾವಿರ ರೂಪಾಯಿ ಅಷ್ಟು ಬಹುಮಾನ ಐತಿ. ಎರಡು ಕೆ ಜಿದೈತಿ. ಎಲ್ಲ ಮನ್ಸ್ಟಾರ್ ಟೈರ್ ಹಾಕಿ ಸಜ್ಜು ಮಾಡಿ ಇಟ್ಟಿದ್ನಿ. ಅಂದ್ರೆ ದೂರ ಭಾಳ ಐತಿ, ಅದರ ಸಂಬಂಧ ನೋಡ್ಬೇಕು ಏನಾಕತಿ. ಇದೆಲ್ಲ ಬರೋಬ್ಬರ ಆಗಿತ್ತು ಎರಡು ಕೆ ಜಿ ಒಳಗೆ. ಅಂದ್ರೆ ನೋಡ್ಬೇಕು ಏನಾಕತಿ. ಇದು ಕೆಲಸ ಕೊಡೋದಿಲ್ಲ ಅನ್ಸೈತಿ ನನಗೆಲ್ಲ. ಕೆಲಸ ಆಗ್ಬೋದು ಫ್ರೆಂಡ್ಸ್, ಆದ್ರೆ ಏನೈತಿ ದೂರ ಆಕತ್ಲೆ, ಎಪ್ಪತ್ತು ಕಿಲೋಮೀಟ್ರ್ ದೂರ ಆಕತಿ, ಎಪ್ಪತ್ತೈದು ಕಿಲೋಮೀಟ್ರ್. ಅದಕ್ಕೆ ನೋಡೋದು ಏನಾಕೈತಿ ನೋಡೋಣ ಫ್ರೆಂಡ್ಸ್, ಏನಾಗ್ಬೋದು. ಹೋಗೋದಾದ್ರೆ ಹೋಗ್ಬೋದು, ಹೋಲಿಕರು ಇಲ್ಲ. ಕನ್ನಡ ಗಾಡಿ ನೋಡ್ತೀನಿ ಅಂದ್ರೆ ಅಂದ್ರೆ ತೋರಿಸ್ತೀನಿ ಫ್ರೆಂಡ್ಸ್. ಇದು ಮಹೇಂದ್ರ ಜೋಡಿ ಹಾಕಿ ನೋಡೀನಿ. ಈಗ ಕರೆಕ್ಟಾಗಿ ಹಿಡ್ಕೊಂಡ ಎಂಟು ಕೆ ಜಿ ಐತೆ ಫ್ರೆಂಡ್ಸ್ ಟ್ರ್ಯಾಕ್ಟ್ರ. ನೋಡ್ಕೋಬೋದು ಇಲ್ಲಿ. ಚಾಲೂ ಮಾಡ್ತೀನಿ, ಚಾಲೂ ಮಾಡಿ ತೋರಿಸ್ತೀನಿ ಫ್ರೆಂಡ್ಸ್. ಇಲ್ಲಿ ಎಂಟು ಕೆ ಜಿ ಮಾಡತೈತೆ ಫ್ರೆಂಡ್ಸ. ಅದರ ಸಂಬಂಧ ಇದನ್ನು ನೋಡ್ಬೇಕು ಫ್ರೆಂಡ್ಸ್, ಒಯ್ದಾಕತ್ತಿಲ್ಲ ನೋಡ್ರಿಲ್ಲ. ಈಗ ಫುಲ್ ಹೆವಿ ಸ್ಪೀಡ್ ಐತಿ. ಪಿನ್ನ ಸ್ವಿಚ್ ಹಾಕಿ ನೋಡಿ ಫ್ರೆಂಡ್ಸ್. ನೋಡ್ಕೋಬೋದು ಇಲ್ಲಿ ಯಾವ ರೀತಿ ಆಗೈತಂತ.
ನೋಡ್ಕೊಳ್ಬೋದು ಫ್ರೆಂಡ್ಸ್. ಒಳಗೆ ಇದ್ರ ಸಂಬಂಧ ಗೇರ್ ಸ್ಲಿಪ್ ಹೊಡಿ ಸಂಬಂಧ ಅದು ನೋಡೋಣ ಏನಾಕೈತೆ ಮಾಡ್ತೀನಿ, ನೋಡ್ಕೊಳ್ಳಿ ಇಲ್ಲಿ. ಈಗ ಸರಿತಾಗಿ ನೋಡ್ಕೊಳ್ರಿ ಇಲ್ಲಿ ಹೆಂಗೈತೆ ಕನ್ನಡ ಗಾಡಿ. ಮಟ್ಕಾಡ ಗಾಲಿ ಚೇಂಜ್ ಮಾಡೋ ಫ್ರೆಂಡ್ಸ್ ಇದ್ರದ ಬರಾಬರ್ ಆಕೈತೆ ಫ್ರೆಂಡ್ಸ್. ನೋಡಿದ್ರಲ್ಲ, ಕನ್ನಡ ಗಾಡಿ ಕೇಳ್ತಿದ್ರಿ ಹೆಂಗೈತೆ ಅಂತೇಳಿ. ಇದು ಕನ್ನಡ ಗಾಡಿ ಫ್ರೆಂಡ್ಸ್, ನೋಡ್ಕೋಬೋದು ಇಲ್ಲಿ ಹೆಂಗೈತೆ ನೋಡ್ಕೊರಿ ಇಲ್ಲಿ ಗಾಡಿ ಫ್ರೆಂಡ್ಸ್, ನೋಡ್ಕೊರಿ. ಹಿಂದೆ ತೋರಿಸ್ತೀನಿ. ನೋಡ್ಕೋಬೋದು ಹೆಂಗೈತೆ ಅಂತ. Okay friends.